ಬಹುಭಾಷಾ ನಟ ಮತ್ತೆ ತಮ್ಮ ನೇರ ನಿಷ್ಠುರ ಮಾತಿನಿಂದ ಸುದ್ದಿಯಲ್ಲಿರುವಂತಹ ಪ್ರಕಾಶ್ ರಾಜ್ ಅವರು ಈಗ ದೇಶದ ಅತ್ಯುನ್ನತ ಸಿನಿಮಾ ಗೌರವವಾದಂತಹ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳ ಬಗ್ಗೆನೇ ಒಂದು ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾರೆ. ಅವ್ರ ಮಾತುಗಳು ಈಗ ದೊಡ್ಡ ಮಟ್ಟದ ಚರ್ಚೆ ಕಾರಣ ಆಗಿವೆ. ಪ್ರಕಾಶ್ ರಾಜ್ ಅವರ ಪ್ರಕಾರ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳು ಈಗಾಗಲೇ ರಾಜಿ ಮಾಡಿಕೊಂಡಿವೆ ಮತ್ತೆ ಈ ಪ್ರಶಸ್ತಿಗಳು mammootty ಅಪ್ಪಟ ಪ್ರತಿಭಾವಂತ ನಟರಿಗೆ ಸಿಗೋದಕ್ಕೆ ಅರ್ಹವಾಗಿ ಉಳಿದಿಲ್ಲ ಅಂತ ಹೇಳಿದ್ದಾರೆ.
I don't mind saying that National Film Awards are compromised. And I'm so happy to be a jury chairman of Kerala because when they called me, they said, we need an outsider who is experienced and we will not poke our hands into it and then we will let you take a decision. That is not happening in the National Awards, and we see it when files and piles are getting awards. We know what is it. And I think if such sort of a jury and such sort of a national government, they don't deserve Mammukka.
ಇತ್ತೀಚೆಗೆ ಪ್ರಕಟವಾದ 55ನೇ ಕೇರಳ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳ ತೀರ್ಪುಗಾರರ ಸಮಿತಿಯ ಮುಖ್ಯಸ್ಥರಾಗಿ ಪ್ರಕಾಶ್ ರಾಜ್ ಅವರು ಕಾರ್ಯನಿರ್ವಹಿಸ್ತಾ ಇದ್ರು. ಪ್ರಶಸ್ತಿ ಪ್ರಕಟಣೆಯ ನಂತರ ಮಾತನಾಡಿದ ಅವರು ಕೇರಳ ಪ್ರಶಸ್ತಿಗಳ ಆಯ್ಕೆಯ ಪ್ರಕ್ರಿಯೆಯನ್ನ ಮುಕ್ತ ಕಂಠದಿಂದ ಶ್ಲಾಘಿಸಿದ್ರು. ಕೇರಳ ಸರ್ಕಾರ ನನ್ನನ್ನು ಆಹ್ವಾನಿಸಿದಾಗ ನಮಗೆ ಅನುಭವಿಯಾದ ಹೊರಗಿನ ವ್ಯಕ್ತಿ ಬೇಕು, ನಾವು ನಿಮ್ಮ ನಿರ್ಧಾರದಲ್ಲಿ ಯಾವುದೇ ಹಸ್ತಕ್ಷೇಪವನ್ನ ಮಾಡೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ರು. ಅವರು ಅದನ್ನ ಪಾಲಿಸಿದ್ರು. ಈ ಸ್ವತಂತ್ರ ನನಗೆ ತುಂಬಾ ಸಂತಸ ತಂದಿದೆ. ಆದ್ರೆ ರಾಷ್ಟ್ರೀಯ ಪ್ರಶಸ್ತಿಗಳ ವಿಚಾರಕ್ಕೆ ಅಂತ ಬಂದಾಗ ಪ್ರಕಾಶ್ ರಾಜ್ ಅವರ ಧ್ವನಿ ಬದಲಾಯಿತು. ರಾಷ್ಟ್ರೀಯ ಪ್ರಶಸ್ತಿಗಳು ರಾಜಿ ಮಾಡ್ಕೊಂಡಿವೆ ಅನ್ನೋದನ್ನ ಹೇಳೋದಿಕ್ಕೆ ನನಗೆ ಯಾವುದೇ ಹಿಂಜರಿಕೆ ಇಲ್ಲ. ಅಲ್ಲಿ ಇದು ನಡೀತಾ ಇಲ್ಲ, ಅಲ್ಲಿ ಕೇವಲ ಈಗ ಫೈಲ್ಸ್ ಅಂಡ್ ಪೈಲ್ಸ್ ಪ್ರಶಸ್ತಿಗಳನ್ನ ಪಡಿತಾ ಇವೆ ಅಂತ ನೇರವಾಗಿನೇ ಅವ್ರು ದೂರಿದ್ರು. ಇದರ ಜೊತೆಗೆ ಪ್ರಕಾಶ್ ರಾಜ್ ಅವರು ಮಲಯಾಳಂ ಸೂಪರ್ ಸ್ಟಾರ್ mammootty ಅವರ ಹೆಸರನ್ನ ಉಲ್ಲೇಖ ಮಾಡಿದ್ರು. ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಯಲ್ಲಿ ಕಳಪೆ ಆಯ್ಕೆ ಪ್ರಕ್ರಿಯೆ ಮತ್ತೆ ಸರ್ಕಾರದ ಹಸ್ತಕ್ಷೇಪದಿಂದಾಗಿ ಮಮ್ಮುಕಂನಂತಹ ಅದ್ಭುತ ಪ್ರತಿಭಾವಂತರಿಗೆ ಆ ಪ್ರಶಸ್ತಿಗಳು ಈಗ ಅರ್ಹವಾಗಿ ಉಳಿದಿಲ್ಲ ಅಂತ ಕಠಿಣ ಮಾತುಗಳಲ್ಲಿ ಪ್ರಕಾಶ್ ರಾಜ್ ಅವರು ಟೀಕೆ ಮಾಡಿದ್ದಾರೆ. ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ದೊಡ್ಡ ರಾಜಕೀಯನೇ ನಡೀತಾ ಇದೆ. ಹಿಂದುತ್ವ ಅಜೆಂಡಾವನ್ನು ಪ್ರಚಾರ ಮಾಡುವಂತಹ ಚಿತ್ರಗಳಿಗೆ, ನಟರಿಗೆ, ನಿರ್ದೇಶಕರಿಗೆ ಅಲ್ಲಿ ಮಣೆ ಹಾಕ್ಲಾಗ್ತಾ ಇದೆ ಅನ್ನುವಂಥ ಆರೋಪ ಇತ್ತೀಚಿನ ವರ್ಷಗಳಲ್ಲಿ ವ್ಯಾಪಕವಾಗಿ ಕೇಳಿಬರ್ತಾ ಇದೆ. ಕಾಶ್ಮೀರಿ ಫೈಲ್ಸ್ನಂತಹ ಕಳಪೆ ಹಾಗೆ ದ್ವೇಷ ಮತ್ತೆ ಸುಳ್ಳನ್ನು ಹರಡುವಂತಹ ಚಿತ್ರಕ್ಕೆ 2023ರಲ್ಲಿ ರಾಷ್ಟ್ರೀಯ ಭಾವೈಕ್ಯತೆಗಾಗಿನ ಶ್ರೇಷ್ಠ ಚಿತ್ರ ಪ್ರಶಸ್ತಿ ನೀಡಿದಾಗಲೂ ಕೂಡ ತೀವ್ರ ಅಸಮಾಧಾನ ಕೇಳಿಬಂತು. ಈ ವರ್ಷ ಇನ್ನೊಂದು ಪ್ರೊಪಗಂಡ ಚಿತ್ರ ಹಸಿ ಸುಳ್ಳುಗಳ ಕಂತೆ ಕೇರಳ ಸ್ಟೋರಿಗೆ ಶ್ರೇಷ್ಠ ನಿರ್ದೇಶಕ ಪ್ರಶಸ್ತಿಯನ್ನ ನೀಡಲಾಯಿತು. ಅಲ್ಲಿಗೆ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳ ಮೌಲ್ಯನೇ ಕುಸಿದಾಗಿದೆ. ಒಂದು ಕಾಲದಲ್ಲಿ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಪಡೆಯೋದು ಸೂಪರ್ ಸ್ಟಾರ್ಗಳ ಪಾಲಿಗೆ ಭಾರಿ ಹೆಮ್ಮೆಯ ವಿಷಯ ಆಗಿತ್ತು. ಈಗಲೂ ಕೂಡ ಖ್ಯಾತನಾಮ ನಟರು ಅದಕ್ಕಾಗಿ ಕಾತುರದಿಂದ ಕಾಯ್ತಾರೆ. ಆದ್ರೂ ಕೂಡ ಆ ಪ್ರಶಸ್ತಿಗಳ ಮೇಲೆ ರಾಜಕೀಯದ ಕರಿ ನೆರಳು ಬಿದ್ದಿರೋದು ಸ್ಪಷ್ಟ ಆಗಿದೆ. ಅದೇ ಹೊತ್ತಿನಲ್ಲಿ ಈ ಹಿಂದೆ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಯನ್ನು ಕೂಡ ಪಡೆದಿರುವಂತಹ ಖ್ಯಾತ ನಟ ಪ್ರಕಾಶ್ ರಾಜ್ ಅವರು ನೇರವಾಗಿಯೇ ಈ ಬಗ್ಗೆ ಮಾತಾಡಿದ್ದಾರೆ. ಅಲ್ಲಿ ಫೈಲ್ಸ್ ಮತ್ತೆ ಪೈಲ್ಸ್ಗಳಿಗೆ ಪ್ರಶಸ್ತಿ ಸಿಗುವಂತಹ ಕಾಲ ಬಂದಿದೆ, ಹಾಗಾಗಿ ಆ ಪ್ರಶಸ್ತಿಯ ಮೌಲ್ಯ ಕುಸಿದಿದೆ ಅಂತ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಪ್ರಕಾಶ್ ರಾಜ್ ಅವರು ಈ ದೇಶದ ಅತ್ಯುತ್ತಮ ನಟರಲ್ಲಿ ಒಬ್ರು. ಅಂತಹ ಅಪ್ಪಟ ಕಲಾವಿದ ಹೇಳ್ತಾ ಇರುವಂತಹ ಮಾತುಗಳನ್ನ ಮೋದಿ ಸರ್ಕಾರ ಗಂಭೀರವಾಗಿ ಕೇಳಬೇಕಾಗಿದೆ. ಅಜೆಂಡಕ್ಕಾಗಿ ಸಿನಿಮಾಗಳನ್ನ ಮಾಡೋದು, ಅದನ್ನ ಪ್ರಧಾನಿ ಸಹಿತ ಆಡಳಿತ ಪಕ್ಷದ ಎಲ್ಲರೂ ಕೂಡ ಪ್ರಚಾರ ಮಾಡೋದು ಒಂದು, ಆದ್ರೆ ಕೊನೆಗೆ ಆ ಚಿತ್ರಗಳಿಗೇನೆ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಕೊಡೋದು ತೀರಾ ಅಗ್ಗದ ನೀತಿಯಾಗತ್ತೆ. ಕಾಶ್ಮೀರಿ ಫೈಲ್ಸ್ ಅನ್ನ ಬಲವಾಗಿ ಸಮರ್ಥಿಸಿಕೊಂಡು ಅದರ ಪರ ಭರ್ಜರಿ ಪ್ರಚಾರ ಮಾಡಿದಂಥ ಬಿಜೆಪಿ ಹಾಗೆ ಮೋದಿ ಸರ್ಕಾರಕ್ಕೆ ಅವರೇ ಆಹ್ವಾನಿಸಿದಂಥ ಅಂತಾರಾಷ್ಟ್ರೀಯ ಖ್ಯಾತಿಯ ಚಿತ್ರ ನಿರ್ದೇಶಕರಿಂದ ಎಲ್ಲರೆದುರೇ ತೀವ್ರ ಮುಜುಗರ ಉಂಟಾಗಿತ್ತು. ಅದೊಂದು ತೀರಾ ಕೆಟ್ಟ ಚಿತ್ರ, ಅದು ಅಂತಾರಾಷ್ಟ್ರೀಯ ಚಿತ್ರೋತ್ಸವಕ್ಕೆ ಬರಬೇಕಾದಂಥ ಚಿತ್ರನೇ ಅಲ್ಲ ಅಂತ ಸರ್ಕಾರನೇ ಆಹ್ವಾನಿಸಿದಂಥ ಆ ಇಸ್ರೇಲಿ ನಿರ್ದೇಶಕ ಎಲ್ಲರೆದುರೇ ಸರ್ಕಾರಿ ಕಾರ್ಯಕ್ರಮದಲ್ಲಿನೇ ಹೇಳ್ಬಿಟ್ರು. ಸೋಮವಾರ ಪ್ರಕಟ ಆದಂಥ ಕೇರಳ ರಾಜ್ಯ ಚಲನಚಿತ್ರ ಪ್ರಶಸ್ತಿಯಲ್ಲಿ mammootty ಅವರು ಭ್ರಮಯುಗಂ ಚಿತ್ರಕ್ಕಾಗಿ ತಮ್ಮ ವೃತ್ತಿ ಜೀವನದ ದಾಖಲೆಯ 7ನೇ ಅತ್ಯುತ್ತಮ ನಟ ಕೇರಳ ರಾಜ್ಯ ಪ್ರಶಸ್ತಿಯನ್ನು ಅವರು ಪಡೆದಿದ್ದಾರೆ. ಈ ಮೂಲಕ mammootty ಅವರು ಮಲಯಾಳಂನಲ್ಲೇ ಅತಿ ಹೆಚ್ಚು ಬಾರಿ ಶ್ರೇಷ್ಠ ನಟ ಪ್ರಶಸ್ತಿ ಪಡೆದಂಥ ದಾಖಲೆಯನ್ನು ಬರೆದಿದ್ದಾರೆ. ಫೆಮಿನಿಚಿ ಫಾತಿಮಾ ಚಿತ್ರಕ್ಕಾಗಿ ಶಮ್ಲಾ ಹಮ್ಜಾ ಅವರು ಶ್ರೇಷ್ಠ ನಟಿ ಪ್ರಶಸ್ತಿಯನ್ನ ಪಡೆದ್ರೆ ಮಂಜುಮೆಲ್ ಬಾಯ್ಸ್ ಶ್ರೇಷ್ಠ ಚಿತ್ರ ಪ್ರಶಸ್ತಿಗೆ ಪಾತ್ರ ಆಗಿದೆ. ಈ ಹಿಂದೆ mammootty ಅವರು 3 ಬಾರಿ ರಾಷ್ಟ್ರೀಯ ಶ್ರೇಷ್ಠ ನಟ ಪ್ರಶಸ್ತಿಯನ್ನ ಗೆದ್ದಿದ್ರು ಕೂಡ ತಮ್ಮ ಅತ್ಯುತ್ತಮ ಅಭಿನಯಗಳ ಸಂದರ್ಭದಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಪದೇ ಪದೇ ಕಡೆಗಣಿಸಲ್ಪಟ್ಟಿದ್ದಾರೆ ಅನ್ನೋದು ಅವರ ಅಭಿಮಾನಿಗಳ ದೂರಾಗಿದೆ. ಈ ಕುರಿತಾಗಿ ನೀವೇನು ಹೇಳ್ತೀರಿ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.